ಎಷ್ಟೋ ಇನ್ಸ್ಟ್ರೂಮೆಂಟ್ಗಳನ್ನು ಏಕಕಾಲದಲ್ಲಿ ತನ್ನ ಶಕ್ತಿಯಿಂದ ಕೆಲಸ ಮಾಡ್ತಾ ಇದೆ. ಸೊ ಅದಕ್ಕೆ ಆದ್ಯಾಶಕ್ತಿ. ಸೊ ಆ ಬೆಳಕು ಒಳಗಿದೆ, ಆ ಬೆಳಕನ್ನು ತಿಳಿಯುವುದನ್ನು ಆಧ್ಯಾತ್ಮ. ಹೇಗೆ ತಿಳಿಬೋದು? ದೇಹದ ತಳುಕಲ್ಲಿದ್ದವನು ಸೇವೆ ಅನ್ನೋ ಜ್ಞಾನ, ಪ್ರೇಮ ಅನ್ನೋ ಭಾಷೆಯಿಂದ ಬೆಳಕಾಗ್ಲಿಕ್ಕಾಗ್ತದೆ. ಅದಕ್ಕೆ ಅವನನ್ನು ಮಂಗಳಕಾರಕ ಅನ್ನೋದು. ಇಡೀ ಜಗತ್ತು ಕತ್ತಲಲ್ಲಿದ್ದಾಗ ಅಮಂಗಲ. ಆದ್ಯ ಪ್ಲಸ್ ಆತ್ಮ. ಆದ್ಯ ಅಂದರೆ ನಮ್ಮ ಒಳಗೆ ಇರುವುದು. ಹೇಗೆ ಈ ಬ್ಯಾಟ್ರಿ ಒಳಗೆ, ಈ ಇನ್ಸ್ಟ್ರೂಮೆಂಟ್ ಜೊತೆಗೆ ಒಳಗೆ ಬ್ಯಾಟ್ರಿ ಇದೆ, ಅದರೊಳಗೆ ಎನರ್ಜಿ ಇದೆ. ಎಲ್ಲಿದೆ ಇದಿಷ್ಟು ವರ್ಕ್ ಆಗ್ತಿರೋದು? ಆ ಎನರ್ಜಿಯಿಂದ. ಆ ಎನರ್ಜಿಯನ್ನೇ ಶಕ್ತಿ ಅಂತ ಹೇಳ್ತೀವಿ ಅಲ್ವಾ? ಆ ಆದ್ಯ ಅಂದರೆ ಶಕ್ತಿ, ಅದಕ್ಕೆ ಆದಿಶಕ್ತಿ, ನಮ್ಮ ಒಳಗಿರುವ ಶಕ್ತಿ. ಈಗ ಭೂಮಿ ತಿರುಗ್ತಾ ಇದೆ, ಸೂರ್ಯ ಬೆಳಗ್ತಾ ಇದ್ದಾನೆ. ಭೂಮಿ ಒಳಗೂ ಒಂದು ಎನರ್ಜಿ ಇದೆ ಅದರ ಮೂಮೆಂಟಿಗೆ, ಸೂರ್ಯ ಬೆಳಗ್ಲಿಕ್ಕೂ ಒಂದು ಎನರ್ಜಿ ಇದೆ. ಆ ಅದಕ್ಕೆ ಆದ್ಯಾಶಕ್ತಿ. ಅಥವಾ ನಾವು ಮಾತಾಡ್ತಿದ್ದೀವಿ, ಕೇಳಿಸ್ಕೊಳ್ತಿದ್ದೀವಿ, ನಮ್ಮ ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಎಲ್ಲವೂ ಕೆಲಸ ಮಾಡ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಏನು? ನಮ್ಮೊಳಗಿರೋ ಒಂದು ಎನರ್ಜಿ. ಅಥವಾ ನಮ್ಮ ಮೇನ್ ಫ್ಯಾನ್ ತಿರುಗ್ತಾ ಇದೆ, ಫ್ಯಾನ್ ಸಹ ಸ್ವತಃ ತಿರುಗ್ತಿಲ್ಲ. ಫ್ಯಾನ್ ತಿರುಗ್ತಾ ಇರೋದು ಫ್ಯಾನ್ ಒಳಗಿರೋ ಕರೆಂಟನ್ನು ಆಕಾರ ಇಲ್ಲದ ವಸ್ತುವಿಂದ. ಅಥವಾ ಒಂದು ಫ್ರಿಡ್ಜ್ ಕೆಲಸ ಮಾಡ್ತಾ ಇದೆ, ಬಲ್ಬ್ ಕೆಲಸ ಮಾಡ್ತಾ ಇದೆ, ಇದೆಲ್ಲ ಹೇಗೆ ಕೆಲಸ ಮಾಡ್ತಿದೆ? ಒಂದು ಎನರ್ಜಿಯಿಂದ ಕೆಲಸ ಮಾಡ್ತಿದೆ. ಆ E is equal to M C square ಅನ್ನು ಆದಿಶಕ್ತಿ ಅಂತೀವಿ. ಒಂದೇ ಕರೆಂಟು ಎಷ್ಟೋ ಮನೆಗಳಲ್ಲಿ ಏಕಕಾಲದಲ್ಲಿ ಬೆಳಗ್ತುಂಟು, ಎಷ್ಟೋ ಇನ್ಸ್ಟ್ರೂಮೆಂಟ್ಗಳನ್ನು ಏಕಕಾಲದಲ್ಲಿ ತನ್ನ ಶಕ್ತಿಯಿಂದ ಕೆಲಸ ಮಾಡ್ತಾ ಇದೆ. ಸೊ ಅದಕ್ಕೆ ಆದ್ಯಾಶಕ್ತಿ ಅಂತಾರೆ. ಇದನ್ನು ತಿಳ್ಕೊಳ್ಳೋದು ಶಾಸ್ತ್ರದಲ್ಲಿ ಅದನ್ನು ಆತ್ಮವಸ್ತು ಅಂತ ಹೇಳ್ತೀವಿ ಅಲ್ವಾ? ಒಬ್ಬ ದೇಹ, ದೇಹದಲ್ಲಿ ನಾಲ್ಕು ಉಂಟಂತೆ: ಜೀವಾತ್ಮ, ದೇಹ, ಮನಸ್ಸು, ಬುದ್ಧಿ, ಅಹಂಕಾರ. ಆಯಿತು. ತನ್ನೊಳಗಿರೋ ಆತ್ಮವನ್ನು ಬ್ರಾಂಕೈಟ್ಸಿನ ಮಧ್ಯೆ ಬೆಳಕಿನ ರೂಪದಲ್ಲಿರುತ್ತೆ. ಹೇಗೆ ನಭೋಮಂಡಲದಲ್ಲಿ ಖಾಲಿ ಜಾಗದಲ್ಲಿ ಸೂರ್ಯ ಹೇಗೆ ಬೆಳಗ್ತಾ ಇದ್ದಾನೋ ಅಲ್ಲಿ ನಿಂತ ಸೂರ್ಯ ಟೈಡಲ್ ಎನರ್ಜಿಯಾಗಿ, ಹೈಡ್ರೋಲಿಕ್ ಎನರ್ಜಿಯಾಗಿ, ಸ್ಟ್ಯಾಟಿಕ್ ಏನು ಕೈನೆಟಿಕ್ ಎನರ್ಜಿಯಾಗಿ, ಈ ಎಲ್ಲ ಎನರ್ಜಿಗಳ ಮೂಲ ಆಗಿ ಸೋಲಾರ್ ಹೇಗೆ ಕೆಲಸ ಮಾಡ್ತುಂಟು, ಹೇಗೆ ಗಾಳಿಯಲ್ಲಿ ನಿಂತಿದೆಯೋ ಹಾಗೆ ನಮ್ಮ ದೇಹ ಅನ್ನೋ ಭೂಮಿಯನ್ನು ತಗೊಂಡ್ರೆ, ಈ ಭೂಮಿ ನಮ್ಮ ಶರೀರ ಬೇರೆ ಅಲ್ಲ, ಅದರದ್ದೊಂದು ಪ್ರೊಜೆಕ್ಷನ್ ಇದೆ. ಈ ದೇಹದೊಳಗೂ ಈ ಎಲ್ಲ ಐಟಮು ಉಂಟು. ಗಾಳಿ, ನೀರು, ಬೆಂಕಿ. ಹಿಂಗಂದರೆ ಬಿಸಿ ಆಗ್ತೀವಿ, ಬಿಸಿ ಆದಮೇಲೆ ಸ್ವೆಟ್ ಆಗ್ತದೆ, ಬೆವರು ಬರ್ತದೆ, ಜಲತತ್ವ ಆಯಿತು, ಉಸಿರಾಡ್ತಿದ್ದೀವಿ, ವಾಯುತತ್ವ ಆಯಿತು. ನಮ್ಮ ಬಾಯೊಳಗೆ ಖಾಲಿ ಜಾಗ ಇದೆ, ಬ್ರಾಂಕೈಟ್ಸ್ ಒಳಗೆ ಖಾಲಿ ಜಾಗ ಇದೆ, ಇಂಟೆಸ್ಟೈನ್ ಒಳಗೆ ಸ್ಪೇಸ್ ಇದೆ, ಹೋಲ್ಸೇಲ್ ಒಳಗೆ ಸ್ಪೇಸ್ ಉಂಟು.
ಮಡಿಕೆ ಇದ್ದಾಗ ನಮ್ಮ ಶರೀರ, ಅದರೊಳಗೂ ಸ್ಪೇಸ್ ಉಂಟು. ಹೊರಗೂ ದೊಡ್ಡ ಮಡಿಕೆ ಇದೆ ಭೂಮಿ, ಅದರೊಳಗೂ ಸ್ಪೇಸ್ ಉಂಟು. ಈ ಸ್ಪೇಸಿನ ಮಧ್ಯೆ ಹೊರಗಿನ ದೊಡ್ಡ ಮಡಿಕೆಯ ಸ್ಪೇಸ್ ಒಳಗೆ ಸೂರ್ಯ ಹೇಗೆ ಬೆಳಗ್ತಾ ಇದ್ದಾನೋ, ನಮ್ಮ ದೇಹ ಅನ್ನೋ ಮಡಿಕೆಯೊಳಗೆ ಇಷ್ಟೆಲ್ಲ ಐಟಮ್ಗಳನ್ನು ಬೆಳಗ್ತಾ ಇರೋ ಒಂದು ಬ್ರಾಂಕೈಟ್ಸ್ ಮಧ್ಯ ಜ್ಯೋತಿರ್ಮಯ ಶರೀರ ಅಂತ ಉಂಟು. ಇದು ಹೆಬ್ಬೆಟ್ಟಿನ ಆಕಾರ ಇರುತ್ತೆ. ಅದಕ್ಕೆ ಶೈವರಲ್ಲಿ ಇಷ್ಟಲಿಂಗವನ್ನು ಅವರ ಹೆಬ್ಬೆಟ್ಟಿನ ಆಕಾರ ಮಾಡ್ತಾರೆ. ಮತ್ತೆ ನಾವು ಸಿಂಧೂರ ಇಡ್ಬೇಕಾದ್ರೆ ಹೆಬ್ಬೆಟ್ಟಿನ ಆಕಾರದಲ್ಲಿ ಮೊದಲು ಇಡೋದಿತ್ತು, ಅದೀಗ ಬಿಟ್ಟಿದ್ದೀವಿ, ದೇವರಿಗೆ ಇಡ್ತಾ ಇದ್ದೇನೆ, ಹೀಗೆ ಇಡೋದು ನಾವು. ಅಂಗುಷ್ಟ ಪ್ರಾಣ ಅಂತೀವಿ ಅದಕ್ಕೆ. ಸೊ ಆ ಬೆಳಕು ಒಳಗಿದೆ, ಆ ಬೆಳಕನ್ನು ತಿಳಿಯುವುದನ್ನು ಆಧ್ಯಾತ್ಮ. ಹೇಗೆ ತಿಳಿಬೋದು? ಅದನ್ನು ಮೂಲ ಮೌನ ಅನ್ನೋ ಭಾಷೆ ಧ್ಯಾನದಿಂದ ತಿಳಿಬೇಕು. ಅದು ತಿಳಿಬೇಕಾದ್ರೆ ಮನಸ್ಸು ನಿಲ್ಲಬೇಕು. ಆ ಮನಸ್ಸು ನಿಲ್ಲಬೇಕಾದ್ರೆ ಸತ್ಕರ್ಮ ಮಾಡಬೇಕು. ಹ್ಮ್ ಯಾವ ಥರ ಆ ಸತ್ಕರ್ಮವನ್ನ ಸೇವೆ ಅಂತಾರೆ. ತನಿಗೋಸ್ಕರ ಮಾಡುವುದು ಸ್ವಾರ್ಥ, ಇನ್ನೊಬ್ಬರ ಒಳಿತಿಗೋಸ್ಕರ ಅಪೇಕ್ಷೆ ರಹಿತವಾಗಿ ಮಾಡುವುದು ಅದು ಸೇವೆ. ಕರ್ಮದಲ್ಲಿ ಎರಡು ಡಿಫ್ರೆನ್ಸ್ ಉಂಟು, ಸಕಾಮ ಕರ್ಮ, ನಿಷ್ಕಾಮ ಕರ್ಮ. ಸಕಾಮ ಕರ್ಮ ಅಪೇಕ್ಷೆ ಇಟ್ಕೊಂಡು ಮಾಡುದು, ಇನ್ನೊಂದು ಹಿಡನ್ ಅಜೆಂಡಾ ಇಟ್ಕೊಂಡು ನಾವು ಸೇವೆ ಮಾಡೋದು. ರಾಜಕಾರಣದಲ್ಲಿ ಸೇವೆ ಮಾಡ್ತಾರೆ, ಎಮ್ ಎಲ್ ಎ ಆಗಬೇಕು ಅಂತ ಅಜೆಂಡಾ ಇರ್ತದೆ ಅವ್ರದ್ದು. ಒಂದಿಷ್ಟು ಮ ಮಠಗಳಲ್ಲಿ ಸೇವೆ ಮಾಡ್ತಾರೆ, ನಮ್ಮ ಮಠದ್ದು ನಾವೀಗ ಕೆಲಸ ಮಾಡ್ತಿದ್ದೀವಿ ಅಂತ ತೋರಿಸ್ಬೇಕು ಅನ್ನೋ ಒಂದು ಸಣ್ಣ ಆಸೆ ಇರ್ತದೆ ಅವ್ರಿಗೆ. ನೋಡಿ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ. ಒಂದಿಷ್ಟು ಚೆನ್ನಾಗಿ ಸೇವೆ ಮಾಡ್ತಾರೆ, ಅವಾರ್ಡಿಗೋಸ್ಕರ ಮಾಡ್ತಾರೆ. ಆದರೆ ಒಂದಿಷ್ಟು ಜನ ಸೇವೆ ಮಾಡ್ತಾರೆ ಈ ಗಿಡ ಮರ ಬೆಳೆದಾಗ. ಗಿಡಕ್ಕೆ ಯಾವ ಆಸೆ ಇಲ್ಲ, ಹಣ್ಣು ಕೊಡ್ತದೆ, ಆಶ್ರಯ ಕೊಡುತ್ತೆ, ಪಕ್ಷಿಗೆ ಮನುಷ್ಯರಿಗೆ ನೆರಳು ಕೊಡುತ್ತೆ, ಕೊನೆಗೆ ತನ್ನನ್ನೇ ಕಡಿದ್ರು ಇನ್ನೊಬ್ಬರಿಗೆ ಅಗ್ನಿ ಆಗ್ತದೆ ಅದು. ಹೋಲ್ಸೇಲ್ ಅದು ಕಲ್ಪವೃಕ್ಷದ ಹಾಗೆ ಬದುಕುತ್ತೆ. ಈ ರಾಯರ ಥರ ಸೇವೆ ಮಾಡುದು, ಆ ಸೇವೆ ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತೆ. ಹ್ಮ್ ದೇಹದ ತಳುಕಲ್ಲಿದ್ದವನು ಸೇವೆ ಅನ್ನೋ ಜ್ಞಾನ, ಪ್ರೇಮ ಅನ್ನೋ ಭಾಷೆಯಿಂದ ಬೆಳಕಾಗ್ಲಿಕ್ಕಾಗ್ತದೆ. ಆ ಬೆಳಕಾದವನು ಅದಕ್ಕೆ ದೇವರು ಅಂತ. ಆ ದೇವರು ಅನ್ನೋ ಶಬ್ದ ಏನು? ದಿವಿ ಇತಿ ದೇವಃ. ದಿವಿ ಅಂದ್ರೆ ಬೆಳಕು. ಇದು ಇದನ್ನು ಚೆನ್ನಾಗಿ ನಮ್ಮ ರಾಷ್ಟ್ರಕವಿ ಹೇಳ್ತಾರೆ, ಕರುಣಾಳು ಬಾ ಬೆಳಕೆ. ಆ ಭಾವಗೀತೆಯಲ್ಲಿ ಹಾಡ್ತಾರೆ. ಭಗವಂತ ಅಂದ್ರೆ ಬೆಳಕು. ಯಾವ ಬೆಳಕದು? ಕರುಣೆಯ ಬೆಳಕು, the light with compassion. ಸೂರ್ಯನ ಬೆಳಕು ಕಾರುಣ್ಯ, ಅದು ಬರೀ ನಮ್ಮ ಮನುಷ್ಯರಿಗೆ ಬೆಳಗಿಲ್ಲ, ಅದು ಪ್ರಾಣಿ ಪಕ್ಷಿಗೆ ಬೆಳಗ್ತಾ ಉಂಟು. ಚಳಿಯಲ್ಲಿದ್ದವರಿಗೆ ಬಿಸಿಲಿನ ಶಾಖ ಕೊಡ್ತಾ ಇದೆ. ನಮ್ಮ ಎಲ್ಲ ಎನರ್ಜಿ, ಅದು ಟೈಡಲ್ ಆಗಲಿ, ಹೈಡಲ್ ಎನರ್ಜಿ ಆಗಲಿ, ಅಥವಾ ನಮ್ಮ ಫುಡ್ ಎನರ್ಜಿ ಆಗಲಿ. ಯಾಕೆ ಸೂರ್ಯನ ಬೆಳಕೆ ಆಹಾರ ಆಗೋದು, ಸೂರ್ಯನ ಬೆಳಕೆ ನೀರಾಗೋದು, ಸೂರ್ಯನ ಬೆಳಕೆ ಗಾಳಿಯಲ್ಲೂ ಕೆಲಸ ಮಾಡೋದು. ಆ ತಾಯಿ ಬೇರೆ, ಇಡೀ ಎನರ್ಜಿಯ ಮೂಲ ಅದು ಸೂರ್ಯ. ಅದಕ್ಕೆ ಆದಿತ್ಯ, ಅವನನ್ನ ಭಾಸ್ಕರ ಅನ್ನೋದು. ಅದಕ್ಕೆ ಭಾಸ್ಕರ ಅಂದ್ರೆ ಸ್ಯಾನ್ಸ್ಕ್ರಿಟ್ ಮೀನಿಂಗ್ ಏನು? ಎಲ್ಲವನ್ನು ಬೆಳಗುವವನು.
ಹ್ಮ್ ಅದಿತಿಯ ಮಗ ಆದಿತ್ಯ ಅನ್ಲಿಕ್ಕೆ ಯಾಕೆ? ಅದಿತಿ ಇಡೀ ಜಗತ್ತಿಗೆ ತೊಂದರೆ ಆದಾಗ ಮಾಂಗಲ್ಯದಿಂದ ಬೆಳಗಿದ್ಲಂತವಳು. ಆ ಮಾಂಗಲ್ಯವೇ ಸೂರ್ಯ. ಅದಕ್ಕೆ ಅವನನ್ನು ಮಂಗಳಕಾರಕ ಅನ್ನೋದು. ಇಡೀ ಜಗತ್ತು ಕತ್ತಲೆಯಲ್ಲಿದ್ದಾಗ ಅಮಂಗಲ, ಅವನನ್ನು ಬೆಳಗೋ ಶಕ್ತಿ ಇರುವುದು ಸೂರ್ಯನಿಗೆ ಮಾತ್ರ. ಹೇಗೆ ಒಂದು ಇಡೀ ರೂಮ್ ಕತ್ತಲೆಯಲ್ಲಿರುತ್ತೋ ಅವಾಗ ಒಂದು ಬೆಳಕು ಇಡೀ ರೂಮಲ್ಲಿರೋದನ್ನು ಫಸ್ಟ್ ಕಾಣ್ತಿರಲ್ಲ, ಅದು ವಾದ, ಇಲ್ಲಿ ಏನಿಲ್ಲ ಅಂತ, ಅದು ಕಮ್ಯುನಿಸ್ಟ್ ವಾದ. ನಮ್ಮ ಈಗಿನ ಹುಡುಗರು ಇದೇನಿಲ್ಲ ಒಳಗೆ. ನಾನು ಕೇಳೋದು, ಎಲ್ಲವೂ ನೀನೇ ಆದರೆ ನಿನ್ನೊಳಗೆ ಇಲ್ಲಿಂದ ಯಾವ ಆರ್ಗನ್ನಿಗೂ ಹೊಲಿಗೆ ಹಾಕಿಲ್ಲ ಒಳಗಡೆ ಶರೀರದಲ್ಲಿ. ನಾವು ಬಗ್ದಾಗ ಅದು ಒಂದಕ್ಕೊಂದು ಮರ್ಜಾಗಲ್ಲ. ನಾವು ತಿಂದ ಆಹಾರ ಸ್ವೆಟ್ ಆಗಿ, ಗ್ಲೂಕೋಸ್ ಆಗಿ, ಸ್ಪರ್ಮ್ ಆಗಿ, ಬ್ಲಡ್ ಆಗಿ, ಮೋಷನ್ ಆಗಿ, ಫ್ಲೆಶ್ ಆಗಿ ಯಾರು ಮಾಡ್ತಾ ಇರೋದು ಒಳಗೆ? ನಮ್ಮಿಂದ ಆಗೋದಾದರೆ ನಮ್ಮ ಉಸಿರನ್ನು ನಾವು ಹಿಡಿದು ನಿಲ್ಲಿಸ್ಬೇಕು, ಆಗಲ್ಲ. ಒಂದು ಸಣ್ಣ ಮೋಷನನ್ನು ನಿಲ್ಲಿಸ್ಲಿಕ್ಕೆ ನಮ್ಮ ಕೈಲಿ ಆಗಲ್ಲ. ಡಿಸೆಂಟ್ರಿ ಬಂದಾಗ ಗೊತ್ತಾಗ್ತದೆ. ನಾನು ಸುಮಾರು ಜನಕ್ಕೆ ಹೇಳೋದು, ಹಿಂಗೆಲ್ಲ ಮಜಲ್ ಮಾಡಿದವ್ರಿಗೆ, ಏ ಬಾರೋ ನೋಡ್ಕೊಳ್ತೀನಿ, ನೋಡೋದಲ್ಲಿರಲಿ, ಫಸ್ಟ್ ಒಳಗೆ ನೋಡು. ಸರಿಯಾಗಿ ಅವನಿಗೆ ಮೂತ್ರ ಬರ್ಲಿಕ್ಕೆ ಶುರುವಾದರೆ ಅವನಿಗೆ ಕೂತ್ಕೊಳ್ಳಿಕ್ಕಾಗಲ್ಲ, ಆ ಅವನ ನಿದ್ರೆಯನ್ನು ಅವನ ಕೈಲಿ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ಇದೆಲ್ಲ ಒಳಗಡೆ ಯಾವುದೋ ಒಂದು ಶಕ್ತಿ ಮಾಡ್ತಾ ಉಂಟು. ಆ ಶಕ್ತಿಗೆ ರೂಪ ಕೊಡಬೇಕು ಅಂತೇನಿಲ್ಲ. ಹ್ಮ್ ಯಾವ್ದು ಆ ಶಕ್ತಿ? ಅದೇ ಆದಿಶಕ್ತಿ. ಆ ಶಕ್ತಿ ಹೇಗಾಯಿತು? ಸೂರ್ಯನಿಂದ ಆಯಿತು. ಪರಮಾತ್ಮ ಪರಬ್ರಹ್ಮ ಅನ್ನೋದು ಬೆಳಕು. ಆ ಬೆಳಕಿನ ಹತ್ರ ಇದೊಂದು ಬೆಳಕಂತ ಇಟ್ಕೊಂಡ್ರೆ ಇದ್ರ ಹತ್ರ ನಾವು ಕೈ ಟಿ ವಿ ಹತ್ರ ತಗೊಂಡೋಗಿ I will feel the heat, ಅದು ಶಕ್ತಿ. ಸೂರ್ಯನನ್ನು, ಆ ಬೆಳಕನ್ನು ಪುರುಷ ಆಗಿ ತಗೊಂಡ್ರೆ ಶಕ್ತಿಯನ್ನು ಪ್ರಕೃತಿಯಾಗಿ ತಗೊಳ್ಳಿ. ಆ ಸೂರ್ಯರಶ್ಮಿ ಬಂದು ಭೂಮಿಗೆ ತಾಗ್ದಾಗ, ಶಕ್ತಿಯ ಮೂಲಕ ಬಂದು ತಾಗ್ದಾಗ ಇಲ್ಲಿದೆಲ್ಲ ಕೆಲಸ ಕಾರ್ಯ ನಡೆಯುತ್ತೆ. ಆಹಾರ ಆಗಲಿ, ಎಲ್ಲ ಎನರ್ಜಿಗಳ ಬ್ಯಾಲೆನ್ಸ್ ಅಲ್ಲಿದೆ. ಸೊ ಮನೆಯಲ್ಲಿ ಆ ಸೂರ್ಯ ಮತ್ತೆ ಭೂಮಿ, ಶಕ್ತಿ ಮತ್ತೆ ಬೆಳಕು ಯಾರು? ತಂದೆ ಮತ್ತೆ ತಾಯಿ. ತಂದೆ ತನ್ನ ವೀರ್ಯವನ್ನ, ಬೆಳಕಿನ ರೂಪದ ವೀರ್ಯವನ್ನ ತಾಯಿಗೆ ದಾನ ಕೊಡ್ತಾನೆ. ಅದರಿಂದ ಒಂದು ಮಗು ಪ್ರಪಂಚಕ್ಕೆ ಬರುತ್ತೆ. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ. ಅರ್ಥ ಏನು? ಅರ್ಚಕ ತನ್ನ ಅರ್ಚನಾ ಬಲವನ್ನ, ತಪಸ್ಸನ್ನ, ನಾಲೆಡ್ಜನ್ನ ಅವನೊಂದು ವಿಗ್ರಹದ ಮೇಲೆ ಹಾಕಿ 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 ಅದರಲ್ಲಿ ಭಾವನೆಯನ್ನು ತುಂಬ್ತಾನೆ. ಹೇಗೆ ಅಂತ ಹೇಳ್ತೀನಿ.